ಚಿಕ್ಕ ವಯಸ್ಸಿನಲ್ಲೇ ಹೃದಯಾಘಾತ ಆಗ್ತಾ ಇದೆ, ಇದರಿಂದ ಜನ ಸಾವನ್ನು ಅಪ್ತಾ ಇದ್ದಾರೆ ಅಂತ ಹೇಳಿ ಬಹಳ ಬರ್ತಾ ಇದೆ. ಯಾಕೆ ಇಷ್ಟೊಂದು ಹೃದಯಾಘಾತ ಆಗ್ತಾ ಇದೆ ಅಂತ ಹೇಳಿದರೆ, ಇದಕ್ಕೆ ಕಾರಣ ನಾವು ಮಾತ್ರ. ಭಾರತದಲ್ಲಿ ಪ್ರತಿಯೊಬ್ಬರು ಒಂದು ದಿವಸಕ್ಕೆ ಎಷ್ಟು ಕ್ಯಾಲೋರಿಯನ್ನು ತಿಂತಾರೆ ಅಂತ. ಹಳ್ಳಿಗಳಲ್ಲಿ ಒಂದು ದಿವಸಕ್ಕೆ ಒಬ್ಬರು 2250 ಕ್ಯಾಲೋರಿ ತಿಂದರೆ, ಪೇಟೆಯಲ್ಲಿ ಇರೋರು 2300 ಕ್ಯಾಲೋರಿಯನ್ನು ತಿಂತಾ ಇದ್ದಾರೆ. ಇಡೀ ಭಾರತದಲ್ಲಿ ನಾವು ಎಲ್ಲರೂ ನಮಗೆ ಬೇಕಾಗಿರೋದಕ್ಕಿಂತ ಹೆಚ್ಚು ಕ್ಯಾಲೋರಿಗಳನ್ನು ತಿಂತಾ ಇದ್ದೀವಿ. ಅಂದರೆ ನಾಳೆ ತಿನ್ನಬೇಕಾಗಿರೋ ಊಟವನ್ನು ಇವತ್ತೇ ನಾವು ತಿಂತಾ ಇದ್ದೀವಿ. ಎಕ್ಸಸ್ ಕ್ಯಾಲೋರಿಯನ್ನು ನೀವು ಒಳಗಡೆ ಶೇಖರಿಸಿಟ್ಕೊಂಡ್ರೆ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಅದೇ ಇವತ್ತಿನ ಹೃದಯಾಘಾತಕ್ಕೆ ಕಾರಣವಾಗ್ತಾ ಇದೆ. 2110 ಕ್ಯಾಲೋರಿಗಳು ಗಂಡಸರಿಗೆ ಸಾಕು, ಹೆಂಗಸರಿಗೆ 1660 ಕ್ಯಾಲೋರಿ ಸಾಕು. ಇತ್ತೀಚೆಗೆ ಎಲ್ಲರೂ ಮಾತಾಡ್ತಾ ಇರೋ ವಿಷಯ ಮತ್ತು TV ಮಾಧ್ಯಮಗಳಲ್ಲಿ ಕೂಡ ಬರ್ತಾ ಇರುವಂಥ ವಿಷಯ ಏನು ಅಂತ ಹೇಳಿದರೆ, ಚಿಕ್ಕ ವಯಸ್ಸಿನಲ್ಲೇ ಹೃದಯಾಘಾತ ಆಗ್ತಾ ಇದೆ, ಇದರಿಂದ ಜನ ಸಾವನ್ನು ಅಪ್ತಾ ಇದ್ದಾರೆ ಅಂತ ಹೇಳಿ ಬಹಳ ಬರ್ತಾ ಇದೆ. ಅದರಲ್ಲೂ ನಮಗೆ ಹೆಚ್ಚಾಗಿ ನಾವು ಕೇಳ್ತಾ ಇರೋದು ಹಾಸನ ಜಿಲ್ಲೆಯಿಂದ ವಿಪರೀತವಾದಂತಹ ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಅಂದರೆ ಹೃದಯಾಘಾತನೇ ಹೆಚ್ಚಾಗಿ ಅಲ್ಲಿ ಸಾವನ್ನು ಅಪ್ತಾ ಇದ್ದಾರೆ ಅಂತ. ಸೊ ಜನ ಏನು ಮಾತಾಡ್ಕೋತಾ ಇದ್ದಾರೆ, ಹಾಸನದವ್ರು ತಿಂತಾ ಇರೋ ಊಟ ಚೆನ್ನಾಗಿಲ್ಲ, ಹಾಸನದವ್ರ ಜೀವನ ಶೈಲಿ ಚೆನ್ನಾಗಿಲ್ಲ, ಹಾಸನದಲ್ಲಿ ಬೆಳೀತಿರೋ ಬೆಳೆ ಚೆನ್ನಾಗಿಲ್ಲ ಅಂತ. ನಾವೇನು 100 ವರ್ಷದ ಹಿಂದೆ ಇದ್ದೀವ ನಾವು? ಆ ಜಾಗದಲ್ಲಿ ಬೆಳೆದಿದ್ದನ್ನು ಅಲ್ಲಲ್ಲೇ ತಿಂತಾ ಇದ್ದಾರೆ ಅಂತ ಹೇಳೋಕ್ಕೆ. ಇವತ್ತು ಅಮೇರಿಕಾದಲ್ಲಿ ಏನು ಬೆಳೀತಾ ಇದೆಯೋ ಅದು ನಾಳೆ ನಮ್ಮ ತಟ್ಟೆಗೆ ಬರುತ್ತೆ. ಆ ತರಹದ ಕಾಲದಲ್ಲಿ ನಾವಿದ್ದೀವಿ. ಹಾಸನದಲ್ಲಿ ಏನು ಬೆಳೀತಿದ್ದೀವೋ ಅದು ಹಾಸನದವ್ರು ತಿನ್ನೋದಕ್ಕಿಂತ ಬೆಂಗಳೂರಿನವ್ರು ತಿನ್ನೋದೇ ಜಾಸ್ತಿ ಆಗಿರುತ್ತೆ, ಅಥವಾ ಬೇರೆ ಊರಿನವ್ರು ತಿನ್ನೋದೇ ಜಾಸ್ತಿ ಆಗಿರುತ್ತೆ. ಅದೇ ಥರ ಮೈಸೂರಲ್ಲಿ ಬೆಳೆದಿದ್ದು ಮೈಸೂರಿನವ್ರು ತಿನ್ನೋದಕ್ಕಿಂತ ಹಾಸನದವ್ರು ತಿನ್ನೋದೇ ಜಾಸ್ತಿ ಆಗಿರಬಹುದು. ಸೊ ಕಾಲ ಹಾಗೆ ಆಗಿರೋವಾಗ ನಾವು ಹಾಸನಕ್ಕೆ ಮಾತ್ರ ಈ ಸಮಸ್ಯೆಯನ್ನು ಮಿತಿ ಮಾಡಿದರೆ ತಪ್ಪಾಗುತ್ತೆ. ಇಲ್ಲಿ ಹಾಸನದಲ್ಲಿ ಏನು ಸಮಸ್ಯೆ ಇದೆ ಅಂತ ಅನ್ನೋದು ಹಾಸನದಿಂದ ವರದಿ ಆಗಿದೆ ಅನ್ನೋದನ್ನು ಮಾತ್ರ ನಾವು ಕನ್ಸಿಡರ್ ಮಾಡಬೇಕೇ ವಿನಃ ಈ ಸಮಸ್ಯೆ ಹಾಸನಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಇದು ನಮ್ಮ ಎಲ್ಲರಿಗೂ ಸಂಬಂಧಪಟ್ಟಂತಹ ವಿಷಯ. ಯಾಕೆ ಇಷ್ಟೊಂದು ಹೃದಯಾಘಾತ ಆಗ್ತಾ ಇದೆ ಅಂತ ಹೇಳಿದರೆ, ಇದಕ್ಕೆ ಕಾರಣ ನಾವು ಮಾತ್ರ, ನಾವು ಮಾತ್ರ ಏಕಮಾತ್ರ ಕಾರಣ ಈ ಥರ ಹೃದಯಾಘಾತ ಆಗ್ತಾ ಇರೋದಕ್ಕೆ. ಏನಂಥದ್ದೇನು ಮಾಡಿದ್ವಿ? ನಿಮಗೆ ವಿಷಯವನ್ನು ಬಿಚ್ಚಿ ನಿಮ್ಮ ಮುಂದೆ ಇಟ್ಟರೆ ಬೆಚ್ಚಿ ಬೀಳ್ತೀರ ನೀವು. ಅಷ್ಟು ಮಟ್ಟಿಗೆ ನಾವು ಇವತ್ತು ತಪ್ಪುಗಳನ್ನು ಮಾಡ್ತಾ ಇದ್ದೀವಿ. ಚಿಕ್ಕ ಚಿಕ್ಕ ವಯಸ್ಸಿಗೆ ಹೃದಯಾಘಾತದಿಂದ ಸಾಯ್ತಾ ಇದ್ದಾರೆ. ಏನು ನಾವು ಮಾಡ್ತಾ ಇರೋ ತಪ್ಪು? ನಿಮಗೆ ಅಚ್ಚರಿ ಆಗತ್ತೆ, ಬೆಚ್ಚಿ ಬೀಳ್ತೀರ. ಒಂದು ಸತ್ಯ ಸಂಗತಿಯನ್ನು ಹೇಳ್ತೀನಿ. ಏನಂತ ಹೇಳಿದ್ರೆ, ನ್ಯಾಷನಲ್ ಸ್ಟ್ಯಾಟಿಸ್ಟಿಕ್ಸ್ ಆಫೀಸ್ನವರು ಒಂದು ವರದಿಯನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಈ ವರದಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಭಾರತದಲ್ಲಿ ಪ್ರತಿಯೊಬ್ಬರು ಒಂದು ದಿವಸಕ್ಕೆ ಎಷ್ಟು ಕ್ಯಾಲೋರಿಯನ್ನು ತಿಂತಾರೆ ಅಂತ. ಹಳ್ಳಿಗಳಲ್ಲಿ ಒಂದು ದಿವಸಕ್ಕೆ ಒಬ್ಬರು 2250 ಕ್ಯಾಲೋರಿ ತಿಂದರೆ, ಪೇಟೆಯಲ್ಲಿ ಇರೋರು 2300 ಕ್ಯಾಲೋರಿಯನ್ನು ತಿಂತಾ ಇದ್ದಾರೆ. ಅಂದರೆ ವ್ಯತ್ಯಾಸ ಹಳ್ಳಿನವ್ರು ತಿನ್ನೋದಕ್ಕೂ ಪೇಟೆನವ್ರು ತಿನ್ನೋದಕ್ಕೂ ಬಹಳ ಕಡಿಮೆ ಇದೆ. ಇನ್ನು ಇನ್ನೂ ಒಂದು ಅಂಶವನ್ನು ಕೊಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಆರ್ಥಿಕವಾಗಿ ತುಂಬ ಕೆಳಗಡೆ ಇರೋ, ಅಂತಂದರೆ ದೇಶದ ಕೆಳಗಿನ 5% ಆರ್ಥಿಕ ಸ್ಥಿತಿನಲ್ಲಿ ಇದ್ದಾರಲ್ಲ, ಅವರುಗಳು ಎಷ್ಟು ತಿಂತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ದಿವಸಕ್ಕೆ 1700 ಕ್ಯಾಲೋರಿ ತಿಂದರೆ, ಆರ್ಥಿಕವಾಗಿ ಮೇಲ್ಗಡೆ 5% ಮೇಲ್ಗಡೆ ಇದ್ದಾರಲ್ಲ, ಅವರು ಎಷ್ಟು ತಿಂತಾ ಇದ್ದಾರೆ ಅಂತ ಹೇಳಿದ್ರೆ 3100 ಕ್ಯಾಲೋರಿಯನ್ನು ತಿಂತಾ ಇದ್ದಾರೆ. ಒಟ್ಟು ತಿಂತಾ ಇರೋದು ಇಷ್ಟಾದರೆ, ಆರ್ಥಿಕವಾಗಿ ತುಂಬ ಮೇಲ್ಗಡೆ ಇರೋರು 3100 ಕ್ಯಾಲೋರಿಗಳನ್ನ ತಿಂತಾ ಇದ್ದಾರೆ. ಈ ಸ್ಟ್ಯಾಟಿಸ್ಟಿಕ್ಸ್ ಹೇಳಬೇಕಾದ್ರೆ ಏನು ಬೇಕಾದಷ್ಟು ಅಂಶಗಳನ್ನು ನೋಡಿರ್ತಾರೆ. ದೇಶದಲ್ಲಿ ಎಷ್ಟು ಬೆಳೆ ಬೆಳೀತಿದೆ, ಹಳ್ಳಿಗಳಲ್ಲಿ, ಪೇಟೆಗಳಲ್ಲಿ, ಸ್ಕೂಲುಗಳಲ್ಲಿ, ಕಾಲೇಜುಗಳಲ್ಲಿ ಎಲ್ಲ ಕಡೆಯೂ ಎಷ್ಟು ಆಹಾರ ವ್ಯಾಪಾರ ಆಗ್ತಾಯಿದೆ, ಎಷ್ಟು ತಿಂತಾ ಇದ್ದಾರೆ, ಎಲ್ಲ ತರಹದ ತಿನ್ನುವಂಥದ್ದನ್ನು ಎಷ್ಟು ವ್ಯಾಪಾರ ಆಗ್ತಾ ಇದೆ, ಎಷ್ಟು ಕೊಂಡುಕೊಳ್ತಾ ಇದ್ದಾರೆ, ಎಷ್ಟು ಬೆಳೆ ಬೆಳೀತಾ ಇದೆ, ಎಷ್ಟು ದಾಸ್ತಾನಿದೆ, ಇವು ಎಲ್ಲವೂ ಇನ್ನೂ ಅನೇಕ ಅಂಶಗಳನ್ನು ದೃಷ್ಟಿನಲ್ಲಿ ಇಟ್ಟುಕೊಂಡು ಒಂದು ಸ್ಪಷ್ಟವಾದ ಚಿತ್ರಣವನ್ನು ಇಲ್ಲಿ ಅವರು ಕೊಡ್ತಾ ಇದ್ದಾರೆ. ಇಲ್ಲಿ ಗಾಬರಿ ಪಡುವಂಥ ವಿಷಯ ಏನು? ಇಲ್ಲಿದೆ ಗಾಬರಿ ಪಡುವಂಥ ವಿಷಯ. Recommended dietary allowance ICMR expert committee 2220ರಲ್ಲಿ ನಾವು ಎಷ್ಟು ಭಾರತೀಯರು ತಿನ್ನಬೇಕು ಅಂತ ಅನ್ನೋದನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, 2110 ಕ್ಯಾಲೋರಿಗಳು ಗಂಡಸರಿಗೆ ಸಾಕು, ಹೆಂಗಸರಿಗೆ 1660 ಕ್ಯಾಲೋರಿ ಸಾಕು. ನಾವು ತಿಂತಾ ಇರೋದೆಷ್ಟು? 2300 ಕ್ಯಾಲೋರಿ ತಿಂತಾ ಇದ್ದೀವಿ ಪೇಟೆನವರು. ಅಷ್ಟೊಂದು ಕ್ಯಾಲೋರಿಯನ್ನು ನಾವು ತಿಂತಾ ಇದ್ದೀವಿ ಅಂತಂದರೆ, ಒಬ್ಬರಿಗೆ ಅದು ದಿನಕ್ಕಿಂತನೂ 500 ಕ್ಯಾಲೋರಿ ಜಾಸ್ತಿ ಆಗಿರ್ಬೋದು, ಒಬ್ಬರಿಗೆ 300 ಕ್ಯಾಲೋರಿ ಜಾಸ್ತಿ ಆಗಿರ್ಬೋದು. ಅಂದರೆ ನಾವು ಪ್ರತಿಯೊಬ್ಬೊಬ್ಬರು ನಮ್ಮ ದೇಶದಲ್ಲಿ ನಾವು ನಮಗೆ ಬೇಕಾಗಿರೋದಕ್ಕಿಂತ ಹೆಚ್ಚು ಕ್ಯಾಲೋರಿಗಳನ್ನು ಸ್ವೀಕರಿಸ್ತಿದ್ದೀವಿ.
ಇನ್ನು ಹಳ್ಳಿಗಳ ಕಡೆ ಅಂತಂದರೆ ಕೆಳಗಿನ ಆರ್ಥಿಕವಾಗಿ ಕೆಳಗಡೆ ಇರೋರನ್ನ ತೆಗೆದುಕೊಂಡ್ರೆ ಅವರು ಕೂಡ 1700 ಕ್ಯಾಲೋರಿಯನ್ನು ತಿಂತಾ ಇದ್ದಾರೆ. ಹೆಚ್ಚು ಅವರು ರೆಕಮೆಂಡೆಡ್ ಡಯಟ್ರಿ ಅಲೋನ್ಸ್ಗಿಂತ ಒಂದು ಚೂರು ಮೇಲೆ ಅವರು ಇದ್ದಾರೆ, ಅವರು ಕೂಡ ಒಂದು ಚೂರು ಕೆಳಗಡೆ ಇಲ್ಲ. ಅಲ್ಲಿಗೆ ಏನು ಹೇಳ್ತಾ ಇದೆ, ಇಡೀ ಭಾರತದಲ್ಲಿ ನಾವು ಎಲ್ಲರೂ ನಮಗೆ ಬೇಕಾಗಿರೋದಕ್ಕಿಂತ ಹೆಚ್ಚು ಕ್ಯಾಲೋರಿಗಳನ್ನು ತಿಂತಾ ಇದ್ದೀವಿ. ಅಂದರೆ ನಾಳೆ ತಿನ್ನಬೇಕಾಗಿರೋ ಊಟವನ್ನು ಇವತ್ತೇ ನಾವು ತಿಂತಾ ಇದ್ದೀವಿ. ಹಾಗಾಗಿ ಏನಾಗುತ್ತೆ, 25 ವರ್ಷಕ್ಕೆ 50 ವರ್ಷಕ್ಕೆ ಬರುವಂತಹ ಕಾಯಿಲೆಗಳು, ಡಿಜೆನರೇಟಿವ್ ಡಿಸಾರ್ಡರ್ಗಳು ಕಾಣಿಸ್ಕೊಳ್ತಾ ಇದೆ. ಹೌದಲ್ವಾ? ಇದಕ್ಕೆ ಯಾರು ಕಾರಣ? ನಾಳೆ ತಿನ್ನಬೇಕಾಗಿರೋ ಊಟ ನಾವು ಇವತ್ತೇ ತಿಂತೀವಿ ಅಂದರೆ ನಾಳೆ ಬರಬೇಕಾಗಿರೋ ಕಾಯಿಲೆ ಇವತ್ತೇ ಬರುತ್ತೆ. ಯಾಕೆ ಹಾಗಾಗ್ತಾ ಇದೆ ನೋಡಿ, ಮನುಷ್ಯನ ದೇಹದಲ್ಲಿ ತೀರ ನಿಗದಿತವಾಗಿ ಎಲ್ಲ ಕಾರ್ಯಗಳು ನಡ್ಕೊಂಡು ಹೋಗುತ್ತೆ. ಹಾಗೆ ನಡ್ಕೊಂಡು ಹೋಗಬೇಕಾದ್ರೆ ಅದಕ್ಕೆ ಆಹಾರ ತುಂಬ ತುಂಬ ಮುಖ್ಯವಾಗಿರುವಂತಹ ವಿಷಯ. ಒಂದು ದಿವಸಕ್ಕೆ ನೀವು 10 ಕ್ಯಾಲೋರಿ, ನಾನು ಹೇಳ್ತಿರೋದು 10, 100 ಅಲ್ಲ, 10 ಕ್ಯಾಲೋರಿಯನ್ನು ತಿಂದರೆ ಒಂದು ವರ್ಷಕ್ಕೆ ಎಷ್ಟು ಕ್ಯಾಲೋರಿ ಜಾಸ್ತಿ ತಿಂತೀರಾ ಹೇಳಿ ನೀವು? ಇಷ್ಟೊಂದು ಕ್ಯಾಲೋರಿಯನ್ನು ನೀವು ತಿಂದಾಗ ಒಂದು ವರ್ಷಕ್ಕೆ ಒಂದು 3500 ಕ್ಯಾಲೋರಿಗಳು ಜಾಸ್ತಿ ತಿಂದ್ರಿ ಅಂತ, ಕಡಿಮೆ ನಾನು ಹೇಳ್ತಾ ಇರೋದು, ತಿಂದ್ರಿ ಅಂತ ಇಟ್ಟುಕೊಂಡ್ರೆ ವರ್ಷಕ್ಕೆ 2 kg ತೂಕವನ್ನು ಜಾಸ್ತಿ ಮಾಡ್ಕೋತೀರ. 2 kg ಒಂದು ವರ್ಷಕ್ಕೆ. ಸರಿಪ್ಪ, 25 ವರ್ಷಕ್ಕೆ 60 kg ಇದ್ದವರು 35ಕ್ಕೆ ಬರೋ ಒಳಗೆ 80 kg ಆಗ್ತಾರೆ. 45ಕ್ಕೆ ಬರೋ ಒಳಗೆ 100 ದಾಟಿರ್ತಾರೆ. ಸೊ ಇಷ್ಟೆಲ್ಲ ಆದಾಗ ಏನಾಗುತ್ತೆ ಗೊತ್ತಿದೆಯಾ? ಈ ಹೆಚ್ಚಾಗಿ ಉಳಿದುಕೊಂಡ ಕ್ಯಾಲೋರಿ ದೇಹದಲ್ಲಿ ಉಳ್ಕೊಂಡಾಗ ದೇಹಕ್ಕೆ ಅನೇಕ ತರಹದ ತೊಂದರೆಗಳನ್ನು ಕೊಡುತ್ತೆ. ಪ್ರಮುಖವಾಗಿ ಇನ್ಫ್ಲಮೇಷನ್ ಆಗುತ್ತೆ, ಅಂದರೆ ಒಬೆಸಿಟಿ ಆಗುತ್ತೆ. ಒಬೆಸಿಟಿ ಒಂಥರ ಇನ್ಫ್ಲಮೇಷನ್ನು, ಈ ಇನ್ಫ್ಲಮೇಷನ್ ಆಗುತ್ತೆ. ಅಲ್ಲಿ ಏನೋ ಕನ್ನಡದಲ್ಲಿ ಒಂದು ಮಾತು ಹೇಳ್ತೀವಿ ನೋಡಿ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ. ಅದೇ ಥರ ಇಷ್ಟೊಂದು ಎನರ್ಜಿಯನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ರೆ, FDನಲ್ಲಿ ಇಟ್ಕೊಂಡಿರ್ತೀವಲ್ವ ಹಣ, ಅಯ್ಯೋ ನಮ್ಮ ಓಲ್ಡ್ ಏಜಿಗೆ ಆಗತ್ತಪ್ಪ ನೆಮ್ಮದಿಯಾದ ಜೀವನಕ್ಕೆ ಅಂತ, ಆ ತರಹ ಖಂಡಿತ ಅಲ್ಲ. ಎಕ್ಸಸ್ ಕ್ಯಾಲೋರಿಯನ್ನು ನೀವು ಒಳಗಡೆ ಶೇಖರಿಸಿಟ್ಕೊಂಡ್ರೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಅದೇ ಇವತ್ತಿನ ಹೃದಯಾಘಾತಕ್ಕೆ ಕಾರಣವಾಗ್ತಾ ಇದೆ. ಯೋಚನೆ ಮಾಡಿ, ಅತಿಯಾಗಿ ತಿನ್ನೋದನ್ನು ಕಡಿಮೆ ಮಾಡಿ. ಈ 10 ಕ್ಯಾಲೋರಿ ಅಂತಲೇ ಹೇಳಿದ್ನಲ್ಲ, ಅದು ತುಂಬಾ ಕಷ್ಟ ಇದೆ ಈ ಕ್ಯಾಲೋರಿಯನ್ನು ಒಂದು ಮಿತಿಯಲ್ಲಿ ಇಟ್ಕೊಂಡು ತಿನ್ನೋದಕ್ಕೆ. ಹಾಗಾಗಿ ಎಚ್ಚರ ಇರಿ. ಇನ್ನೊಂದು ಮಾಡ್ತಾ ಇರೋದು ನಮಗೆ ಗೊತ್ತಿಲ್ಲದೇ ಎಲ್ಲರೂ ಮಾಡ್ತಾ ಇರೋ ತಪ್ಪು ಏನು ಗೊತ್ತಾ? ತಿನ್ನುವ ಚಟ ಜನಗಳಿಗೆ ಜಾಸ್ತಿ ಆಗ್ತಾ ಇದೆ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಕೋತಿ ತಾನು ಕೆಡೋದಲ್ಲದೆ ವನನೆಲ್ಲ ಕೆಡಿಸ್ತು ಅಂತ ಹೇಳಿ ಈ ತಿನ್ನೋದ್ರದ್ದು ಫೋಟೋಗಳು ಹಾಕೋದು, ತಿನ್ನೋದನ್ನು ವೈಭವೀಕರಿಸೋದು, ಇದನ್ನೆಲ್ಲ ಮಾಡ್ತಾ ಏನಾಗ್ತಾ ಅಂದರೆ ಇನ್ನೊಬ್ಬರಿಗೆ ಕೂಡ ನಾವು ಟೆಂಪ್ಟ್ ಮಾಡ್ತೀವಿ. ಹಾಗಾಗಿ ಎಲ್ಲರೂ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ನೋಡಿಕೊಂಡು ಕಲ್ತ್ಕೊಳ್ತಾ ಇದ್ದಾರೆ ಅತಿಯಾಗಿ ತಿನ್ನೋದನ್ನು. ಅತಿಯಾಗಿ ತಿಂತ ಅತಿಯಾಗಿ ಎನರ್ಜಿಯನ್ನು ಶೇಖರಣೆ ಮಾಡ್ತಾ ಅದನ್ನು ಇನ್ಫ್ಲಮೇಷನ್ ಜಾಸ್ತಿ ಮಾಡಿಕೊಂಡು ಅದು ಹೃದಯಕ್ಕೆ ತೊಂದರೆಯನ್ನು ಮಾಡ್ತಾ ಇದೆ. ಹಾಗಾಗಿ ನಾವು ಹೆಚ್ಚು ತಿನ್ನೋದನ್ನು ಕಡಿಮೆ ಮಾಡಬೇಕು. ಸರಿಯಾದ ಪ್ರಮಾಣದಲ್ಲಿ ತಿಂದಾಗ ನಮ್ಮ ದೇಹದಲ್ಲಿ ಇರಬೇಕಾಗಿರುವಂತಹ ಎಲ್ಲ ಅಂಗಾಂಗಗಳು ಹೇಗೆ ಕೆಲಸ ಮಾಡಬೇಕೋ ಹಾಗೆ ಕೆಲಸ ಮಾಡುತ್ತೆ. ಬಯೋಮಾರ್ಕರ್ಗಳು ಯಾವಾಗ ಏರುಪೇರು ಆಗುತ್ತೋ ಅದರ ನಂತರ ನಮಗೆ ಕಾಣಿಸ್ಕೊಳ್ಳೋದೇನೆ ಈ ಥರದ ಹೃದಯಾಘಾತ. ತಿನ್ನೋದ್ರ ಬಗ್ಗೆ ಎಚ್ಚರ ಇರಲಿ ನಿಮಗೆ. ನಮಸ್ಕಾರ.